ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರೋಂಥ ನೂರಾರು ಹಾಸ್ಟೆಲ್ಗಳಿವೆ. ಆ ಹಾಸ್ಟೆಲಲ್ಲಿ ಇರ್ತಂಥ ವಿದ್ಯಾರ್ಥಿಗಳ ಗೋಳು ಒಂದಿಲ್ಲ ಎರಡಿಲ್ಲ. ನಿಜಕ್ಕೂ ಯಾವ ರೀತಿ ಒಂದು ಸೌಲಭ್ಯ ಅವ್ರಿಗೆ ಕೊಡ್ತಾ ಇದ್ದಾರೆ? ಹಾಸ್ಟೆಲಲ್ಲಿರೋರು ಆಫೀಸರ್ಸ್ ಮಕ್ಕಳಿಲ್ಲ, ಲೀಡರ್ಸ್ ಮಕ್ಕಳಿಲ್ಲ, ಶ್ರೀಮಂತರ ಮಕ್ಕಳಿಲ್ಲ, ಬಡವರು, ಹಿಂದುಳಿದವರು, ದಲಿತರ ಮಕ್ಕಳು. ನಾವು ಬೀದರಿನ ಡಾಕ್ಟರ್ BR Ambedkar metric ನಂತರದ ಬಾಲಕರ ವಸತಿ ನಿಲಯ ಮುಂಭಾಗದಲ್ಲಿದ್ದೀವಿ. ಹಾಗಾದ್ರೆ ಒಳಗಡೆ ಇದು ಹೇಳಿ ಕೇಳಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯ ಆವರಣದಲ್ಲಿ ಬರೋಂಥ ಹಾಸ್ಟೆಲ್ಲು. ಹಾಗಾದ್ರೆ ಒಳಗಡೆ ಏನು ಪರಿಸ್ಥಿತಿ ಇದೆ, ಏನಿಲ್ಲ, ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರ ನರಕ ಏನು, ನಿಜಕ್ಕೂ ಊಟ ಇರ್ಬೋದು, ವಸತಿ ಇರ್ಬೋದು, ಕ್ಲೀನ್ನೆಸ್ ಇರ್ಬೋದು, ಸೌಲಭ್ಯ ಇರ್ಬೋದು, ಯಾವ ರೀತಿ ಇದೆ ಪ್ರತಿಯೊಂದು ನಾನು ನಿಮಗೆ ತೋರಿಸ್ತೀನಿ ರಿಯಾಲಿಟಿ ಚೆಕ್ ಮಾಡೋ ಮೂಲಕ. ಹಾಗಾದ್ರೆ ಹೋಗೋಣ ಬನ್ನಿ ಒಳಗಡೆ. ಸರ್ಕಾರಿ ಹಾಸ್ಟೆಲು, ಸರ್ಕಾರಿ ವಸತಿ ನಿಲಯ ಅಂದ್ರೆ ಅಲ್ಲಿ ಯಾರೂ ಆಫೀಸರ್ಸು, ಜನಪ್ರತಿನಿಧಿಗಳು, ಲೀಡರ್ಸ್ ಮಕ್ಕಳಿರಲ್ಲ. ಬಡವರು, ಹಿಂದುಳಿದವರು, ದಲಿತರು, ನಿರ್ಗತಿಕರ ಮಕ್ಕಳಿರ್ತಾರೆ. ಆದ್ರೆ ಬೀದರ್ನ ನೌಬಾದ್ ಹತ್ರ ಇದ್ದಂಥ ಏನು ಸಮಾಜ ಕಲ್ಯಾಣ ಜಿಲ್ಲಾ ಕಚೇರಿ ಆವರಣದಲ್ಲಿದ್ದಂಥ ಡಾಕ್ಟರ್ BR Ambedkar metric ನಂತರ ವಸತಿ ನಿಲಯದಲ್ಲಿ ನಿಜಕ್ಕೂ ಸಾಕಷ್ಟು ಅಧೋಗತಿ ಇದೆ ಅಂತ ಹೇಳ್ಬೋದು. ಇಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದು, ಈಗಾಗಲೇ ಕಾಲೇಜ್ ಟೈಮ್ ಆಗ್ತಾ ಇದೆ. ಟೋಟಲಿ ಒಂದೇ ಗೀಸರ್ ಇದೆ. ನಾವು ಹೇಗೆ ಗರಂ ನೀರು ಅಂದ್ರೆ ಸಾಲು ಸಾಲಾಗಿ ನೂರಾರು ಜನ ಬರ್ತಾರೆ. ಏನಂದ್ರೆ ಟೋಟಲಿ ಶೌಚಾಲಯ ಭೀ ಏನದ ಎಷ್ಟಿವೆ, ಸುಮಾರು 6 ಶೌಚಾಲಯ, ಅದರಲ್ಲಿ 2 ಬಂದಿವೆ ಅಂತ ಹೇಳ್ಬೋದು. ಹೀಗಾಗಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇವೆ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಹದೇವಪ್ಪ ಅವರು ನೋಡಲೇಬೇಕು. ಈ ಒಂದು ಬಡ ವಿದ್ಯಾರ್ಥಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿ, ಹಿಂದುಳಿದ ವಿದ್ಯಾರ್ಥಿ ನೋವಿಗೆ ಸ್ಪಂದಿಸಬೇಕು. ಸರ್, ಏನೋ ಸಮಸ್ಯೆ ಇದೆ, ಏನು ಸಮಸ್ಯೆ ಅವನಿಲ್ಲ?
ಅವ ಸರ್, ಭಾಳಷ್ಟು ಸಮಸ್ಯೆ ಅವ. ಏನಂದ್ರೆ ಶೌಚಾಲಯನೂ ಕರೆಕ್ಟ್ ಇಲ್ಲ, ಬಿಸಿ ನೀರೂ ಬರಲ್ಲ ಟೈಮ್ ಟೈಮಿಗೆ.
ಹಾಂ ರೀ. ಈಗ ಸರ್ ಊಟ ಮೇನ್, ಊಟದ ಇರ್ತದೆ, ಊಟದ ವ್ಯವಸ್ಥೆ ಹೇಗಿದೆ ಸರ್?
ಊಟದ ಅಷ್ಟೊಂದು ಚೆನ್ನಾಗಿದೆ, ಬಟ್ ಏನು ಸ್ವಲ್ಪ ಟೇಸ್ಟ್ ಬರಲ್ಲ ಅಷ್ಟೇ.
ಹಾಂ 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 ಊಟ ಹೆಚ್ಚಿಗೆ ಹೊಟ್ಟೆ ತುಂಬ ಊಟ ಕೊಡಲ್ಲ, ಹೆಚ್ಚಿಗೆ ಕಡಿಮೆ ಬೆಳಿತಾರೆ.
ಹಾಂ, ಊಟ ಕೊಡ್ತಾರೆ, ಊಟನೂ ಕೊಡ್ತಾರೆ, ಬಟ್ ಸ್ವಲ್ಪ ಟೇಸ್ಟ್ ಇಲ್ಲ ಅಷ್ಟೇ.
ಹ್ಞೂ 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 ಇಲ್ಲ, ಊಟ ಕರೆಕ್ಟ್ ಇಲ್ಲ ಅಂತ ಭಾಳ ವಿದ್ಯಾರ್ಥಿ ಹೇಳ್ತಿದ್ದಾರೆ, ಊಟನೇ ಕರೆಕ್ಟ್ ಮಾಡಲ್ಲ ಅಂತ ಹೇಳಿ.
ಹ್ಞೂ. ಇಲ್ಲ ಸರ್, ಊಟ ಟೇಸ್ಟಾಗಿ ಮಾಡಿ ಸ್ವಲ್ಪ ಟೇಸ್ಟ್ ಬರಲ್ಲ ಅಷ್ಟೇ. ಊಟ ಕರೆಕ್ಟಾಗಿ ಕೊಡ್ತಾರೆ ಮೂರು ಟೈಮ್ಸ್.
ಕ್ಲೀನ್ನೆಸ್ ಹೇಗಿದೆ? ಕ್ಲೀನ್ನೆಸ್
ಸ್ವಲ್ಪ ಕ್ಲೀನ್ನೆಸ್ ಪ್ರಾಬ್ಲಮ್ ಇದೆ, ವಾಶ್ರೂಮ್ ಕರೆಕ್ಟು ಸ್ವಲ್ಪ ಲೇಟ್ ಅದು ಇನ್ನೂ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಬಿಸಿನೀರು ಪ್ರಾಬ್ಲಮ್ ಅದ.
ಹಾಂ ಹಾಂ ಏನು ಹೇಳ್ಬೇಕಂತ ಸಚಿವರಿಗೆ, ಒಂದು ಬಡವರಾಗಿ ಸಚಿವರು ಅವರು?
ಅದೇ ಸ್ವಲ್ಪ ಬಂದು ವಿಸಿಟ್ ಮಾಡಿ ಸ್ವಲ್ಪ ನೋಡ್ಬೇಕು ರೀ, ಯಾಕಂದ್ರೆ ಇಲ್ಲಿ ಎಲ್ಲರು.
ಸೊ ಇದು ವಿದ್ಯಾರ್ಥಿಗಳ ಮಾತಂತ ಹೇಳ್ಬೋದು. ಹೈಟೆಕ್ ಕಾರ್ದಲ್ಲಿ ಓಡಾಡೋಂಥ ಸಚಿವರೇ ಇಲ್ಲಿ ಬರ್ರಿ, ವಿಸಿಟ್ ಮಾಡ್ರಿ, ನೋಡ್ರಿ ಅಂತ ಹೇಳ್ತಾ ಇದ್ದಾರೆ. ಇದು ಹೇಳಿ ಕೇಳಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಏನು ಅಧಿಕಾರಿ ಇರ್ತಾರೆ ಮುಖ್ಯ ಕಚೇರಿ, ಅವ್ರ ಆವರಣದಲ್ಲಿದ್ದಂಥ, ಅವ್ರ ಕ್ಯಾಂಪಸ್ದಲ್ಲಿದ್ದಂಥ ಒಂದು ಹಾಸ್ಟೆಲ್ ಪರಿಸ್ಥಿತಿ ಹೀಗಿದ್ದಾರೆ, ಜಿಲ್ಲೆಯ ಇತರೆ ಹಾಸ್ಟೆಲ್ಗಳ ಸ್ಥಿತಿ ಏನು, ಏನದ್ರಿ ಸಮಸ್ಯೆ ಇದೆ?
ಎಲ್ಲ ಸಮಸ್ಯೆ ಇದಾವೆ ರೀ. ವಾಶ್ರೂಮ್ ಕರೆಕ್ಟಾಗಿಲ್ಲ. ಒಂದು ಒಂದು ಇಲ್ಲ, ಆರು ವಾಶ್ರೂಮ್ ಇದ್ರೆ ಒಂದಕ್ಕೂ ನಳ್ಳಿಲ್ಲ, ಬಿಸ್ನೀರು ಬರಲ್ಲ, ವಾಶ್ರೂಮ್ ಒಂದು ಕ್ಲೀನ್ ಇಲ್ಲ ಟೋಟಲ್.
6 ಸ್ನಾನ ಕೋಣೆಗಳವಲ್ಲ ಸರ್, ಎಷ್ಟು ವಿದ್ಯಾರ್ಥಿಗಳು, ಎಷ್ಟು ಜನರಿಗೆ 6 ಕೋಣೆಗಳವ?
ಇದು 200 ವಿದ್ಯಾರ್ಥಿಗಳಿಗೆ ಆರು ಕೋಣೆಗಳು. ಒಂದು ಅದು ಒಂದಲ್ಲೂ ನೀರು ಬರಲ್ಲ, ಒಂದೇ ಒಂದು ಯೂಸ್ ಆಗುತ್ತೆ, ಅದೇ ಎಲ್ಲರೂ ಯೂಸ್ ಮಾಡಬೇಕು.
ಅಂದ್ರೆ ಈಗ ಈ ಕಾಲೇಜ್ ಟೈಮ್ ಒಂದೇ ಇರುತ್ತೆ ಅಲ್ಲ ರೀ, ಕಾಲೇಜ್ ಸ್ಕೂಲ್ ಟೈಮ್ ಹೆಂಗೆ ಎಲ್ಲರೂ ಮೈ
ಕಾಲೇಜ್ ಟೈಮ್ ಒಂದೇ 8:30 ಕಾಲೇಜ್ ಟೈಮ್.
ಎಲ್ಲ ಒಬ್ಬರು ತೊಳ್ಕೊತಾರೆ, ಒಬ್ರು ಹಾಗೆ ಹೋಗ್ತಾರೆ, ಒಬ್ರು ಇರ್ತಾರೆ. ಬಿಸಿ ನೀರು ಬರಲ್ಲ ಕರೆಕ್ಟಾಗಿ, ಹಾಗೆ ಇರುತ್ತೆ, ಹಾಗೆ ಹೋಗುತ್ತೆ.
ಕ್ಲೀನ್ನೆಸ್ ಹೆಂಗಿದೆ ಹಾಸ್ಟೆಲ್?
ಕ್ಲೀನ್ನೆಸ್ ಡೈಲಿ ಮಾಡ್ತಾರೆ, ಡೈಲಿ ಹಾಗೆ ಇರುತ್ತೆ. ಯಾರು ಬಂದು ನೋಡಲ್ಲ, ಯಾರು ಬಂದು ಕೇಳಲ್ಲ. ತಾಲೂಕು ಆಫೀಸರು ಬರಲ್ಲ, ಡಿಸ್ಟಿಕ್ ಆಫೀಸರು ಬರಲ್ಲ, ಯಾರು ಬರಲ್ಲ. ಊಟ ಒಂದು ಕರೆಕ್ಟಾಗಿರಲ್ಲ, ಒಂದು ದಿವಸ ಕರೆಕ್ಟಾಗಿರಲ್ಲ.
ಊಟ ಕರೆಕ್ಟ್ ಕೊಡ್ರಿ ಅಂದ್ರೆ ಏನಂತಾರೆ?
ಕರೆಕ್ಟ್ ಕೊಟ್ರೆ ಅಂದ್ರೆ ಕರೆಕ್ಟ್ ಊಟ ಇರುತ್ತೆ, ಬಟ್ ಅದು ಚೆನ್ನಾಗಿರಲ್ಲ. ಚೆನ್ನಾಗಿರಲ್ಲ ಊಟ ಏನು ಯಾರು ತಿಂತಾರೆ ಹೇಳಿ ನೀವು? ಚೆನ್ನಾಗಿರಲ್ಲ ಊಟನೇ ಇರಲ್ಲ. ಊಟ ಮಾಡ್ತಾರೆ, ಬಟ್ ಕರೆಕ್ಟಾಗಿ ಮಾಡಲ್ಲ. ಒಂದು ವಾಶ್ರೂಮ್ ಕರೆಕ್ಟಾಗಿರಲ್ಲ, ಬಾತ್ರೂಮ್ ಕರೆಕ್ಟಾಗಿಲ್ಲ, ಸ್ವಚ್ಛತೆ ಕ್ಲೀನ್ನೆಸ್ ಇಲ್ಲ. ವಾರ್ಡನ್ ಕೇಳಿದ್ರೆ ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಏನು ಕೇಳಿದ್ರೆ ಮಾಡ್ತೀವಿ ಮಾಡ್ತೀವಿ ಅಷ್ಟೇ.
ಈಗ ಟೋಟಲಿ ನೀವು ಎಲ್ಲಿನವರು? ಯಾವ
ನಾವು ಔರಾದ್ ತಾಲೂಕ.
ಇಲ್ಲೆಲ್ಲ ಎಲ್ಲ ಬಡವರೇ ಇದ್ದಾರೆ, ಶ್ರೀಮಂತರು ಇದ್ದಾರಲ್ಲ ಹಾಸ್ಟೆಲ್.
ಎಲ್ಲ ಬಡವರೇ. ಶ್ರೀಮಂತರಿದ್ರೆ ಹಾಸ್ಟೆಲ್, ಗೌರ್ಮೆಂಟ್ ಹಾಸ್ಟೆಲ್ನಾಗ ಯಾಕೆ ಇರ್ತಾರೆ ಸರ್? ಎಲ್ಲ ಬಡವರು ಮಕ್ಕಳು ಏನು ಸ್ಪೆಷಾಲಿಟಿ ಸಿಗ್ತದೆ ಅಂತ ನನ್ನ ಕಡೆದೇ ಬರ್ತಾರೆ. ಇಲ್ಲಿ ಏನು ಸ್ಪೆಷಾಲಿಟೀಸ್ ಇರಲ್ಲ, ಯಾರು ಬಂದು ಕೇಳೋರಿಲ್ಲ, ಯಾರು ಬಂದು ಹೇಳೋರಿಲ್ಲ.
ಏನ್ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾರೆ ರಿಪಬ್ಲಿಕ್ ಮೂಲಕ?
ಎಲ್ಲ ಬಂದು ಇಲ್ಲಿದ್ದಾರೆ, ಈಶ್ವರ್ ಸಾಬ್ರು ಇದ್ದಾರೆ, ನಮ್ಮದು ಸಾಗರ ಖಂಡ್ರೆ ಇದ್ದಾರೆ. ಯಾರು ಒಬ್ಬರು ಬಂದು ನೋಡೋದಿಲ್ಲ. ಎಲ್ಲ ಬಂದು ನೋಡಿದ್ಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ.
ನಿಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಇಲ್ಲೇ ಇರ್ತಾರಲ್ಲ ಬಾಜು, ಬರ್ತಾರಲ್ಲ.
ಡಿಸ್ಟ್ರಿಕ್ಟ್ ಆಫೀಸರ್ ಇರಲು ಯಾರೂ ಬರಲ್ಲ. ಒಂದು ದಿವಸ ಬಂದು ಯಾರೂ ಬಂದು ಕೇಳಲ್ಲ, ಯಾರಿಗೂ ಕೇಳಲ್ಲ.
ಸೊ ಇದು ಬಡ ವಿದ್ಯಾರ್ಥಿಯ ನೋವಿನ ಮಾತಂತ ಹೇಳ್ಬೋದು. ಈಗಲಾದರೂ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ ಇತ್ ನೋಡ್ರಿ, ಯಾಕಂದ್ರೆ ಏನ್ ಸಮಸ್ಯೆಗಳವ, ಬಡವ್ರ ಮಕ್ಕಳಿಗೆ ಸಾಕಷ್ಟು ನೀರು ಹರಿಸಿನಪ್ಲೆ ಕೋಟಿ ಕೋಟಿ ಹಣ ಸಮಾಜ ಕಲ್ಯಾಣದಲ್ಲಿ ಹರಿಸ್ತಾ ಇದ್ರಿ. ಆದ್ರೆ ಕರೆಕ್ಟಾಗಿ ಶೌಚಾಲಯ ರೂಮ್ ಇಲ್ಲ, ಕರೆಕ್ಟಾಗಿ ರೂಮ್ ಇಲ್ಲ, ಕರೆಕ್ಟಾಗಿ ಊಟ ಇಲ್ಲ, ಕರೆಕ್ಟಾಗಿ ಸ್ವಚ್ಛತೆ ಇಲ್ಲ, ಎಲ್ಲ ಹತ್ತು ಹಲವು ಸಮಸ್ಯೆಗಳ ಮಧ್ಯೆ ಬಡವ್ರ ಮಕ್ಕಳು ಹಾಸ್ಟೆಲ್ದಲ್ಲಿ ಏನದಂದ್ರೆ ಇರೋಂಥ ಪರಿಸ್ಥಿತಿ ಗೊತ್ತು ನಿರ್ಮಾಣ ಆಗ್ಯದ. ಇದು ಹೇಳಿ ಕೇಳಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯ ಏನು ಈಗಾಗಲೇ ಜಿಲ್ಲಾ ಅಧಿಕಾರಿ ಇರ್ತಾರ, ಅವ್ರದೊಂದು ಅವ್ರ ಆವರಣದಲ್ಲಿದೆ ಅಂತ ಹೇಳ್ಬೋದು. ನೋಡ್ಬೋದು, ಇಲ್ಲಿ ವಿದ್ಯಾರ್ಥಿಗಳು ಕರೀತಾ ಇದ್ದಾರೆ, ಏನು ಸಮಸ್ಯೆ ಇದೆ ನೇರವಾಗಿ ನಾವು ರಿಯಾಲಿಟಿ ಚೆಕ್ ಮೂಲಕ ತೋರಿಸೋಣ. ಇದು ಒಂದು ಸ್ನಾನದ ಕೋಣೆ ಇದೆ, ನೋಡ್ಬೋದು. ಮೊದಲೇ ಮಳೆಗಾಲ ಬರ್ತಾ ಇದೆ, ನೋಡ್ಬೋದು ನೀರು ಕೂಡ ಬರ್ತಾ ಇಲ್ಲ ಅಂತೇಳಿ ಆತ ತೋರಿಸ್ತಾ ಇದ್ದಾರೆ. ಈ ರೀತಿ ಏನದಂದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಏನು ವಸತಿ ನಿಲಯ ಇದೆ, ಎಲ್ಲೋ ಒಂದ್ ಕಡೆ ವಸತಿ ನಿಲಯ ಸ್ಥಿತಿ ಅಧೋಗತಿ ಆಗ್ಯದ ಅಂತ ಹೇಳ್ಬೋದು. ಈಗಲಾದರೂ ಸಂಬಂಧಪಟ್ಟವರು ಚಿತ್ತ ಹರಿಸ್ತಾರ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, ಬೀದರ್. ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರೋಂಥ ನೂರಾರು ಹಾಸ್ಟೆಲ್ಗಳಿವೆ. ಆ ಹಾಸ್ಟೆಲಲ್ಲಿ ಇರ್ತಂಥ ವಿದ್ಯಾರ್ಥಿಗಳ ಗೋಳು ಒಂದಿಲ್ಲ ಎರಡಿಲ್ಲ. ನಿಜಕ್ಕೂ ಯಾವ ರೀತಿ ಒಂದು ಸೌಲಭ್ಯ ಅವ್ರಿಗೆ ಕೊಡ್ತಾ ಇದ್ದಾರೆ. ಹಾಸ್ಟೆಲಲ್ಲಿರೋರು ಆಫೀಸರ್ಸ್ ಮಕ್ಕಳಿಲ್ಲ, ಲೀಡರ್ಸ್ ಮಕ್ಕಳಿಲ್ಲ, ಶ್ರೀಮಂತರ ಮಕ್ಕಳಿಲ್ಲ, ಬಡವರು, ಹಿಂದುಳಿದವರು, ದಲಿತರ ಮಕ್ಕಳು. ನಾವು ಬೀದರಿನ ಡಾಕ್ಟರ್ BR Ambedkar matric ನಂತರದ ಬಾಲಕರ ವಸತಿ ನಿಲಯ ಮುಂಭಾಗದಲ್ಲಿದ್ದೀವಿ. ಹಾಗಾದ್ರೆ ಒಳಗಡೆ ಇದು ಹೇಳಿ ಕೇಳಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯ ಆವರಣದಲ್ಲಿ ಬರೋಂಥ ಹಾಸ್ಟೆಲ್ಲು. ಹಾಗಾದ್ರೆ ಒಳಗಡೆ ಏನು ಪರಿಸ್ಥಿತಿ ಇದೆ, ಏನಿಲ್ಲ, ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರ ನರಕ ಏನು, ನಿಜಕ್ಕೂ ಊಟ ಇರ್ಬೋದು, ವಸತಿ ಇರ್ಬೋದು, ಕ್ಲೀನ್ನೆಸ್ ಇರ್ಬೋದು, ಸೌಲಭ್ಯ ಇರ್ಬೋದು, ಯಾವ ರೀತಿ ಇದೆ ಪ್ರತಿಯೊಂದು ನಾನು ನಿಮಗೆ ತೋರಿಸ್ತೀನಿ ರಿಯಾಲಿಟಿ ಚೆಕ್ ಮಾಡೋ ಮೂಲಕ. ಹಾಗಾದ್ರೆ ಹೋಗೋಣ ಬನ್ನಿ ಒಳಗಡೆ. ಸರ್ಕಾರಿ ಹಾಸ್ಟೆಲು, ಸರ್ಕಾರಿ ವಸತಿ ನಿಲಯ ಅಂದ್ರೆ ಅಲ್ಲಿ ಯಾರೂ ಆಫೀಸರ್ಸು, ಜನಪ್ರತಿನಿಧಿಗಳು, ಲೀಡರ್ಸ್ ಮಕ್ಕಳಿರಲ್ಲ. ಬಡವರು, ಹಿಂದುಳಿದವರು, ದಲಿತರು, ನಿರ್ಗತಿಕರ ಮಕ್ಕಳಿರ್ತಾರ. ಅದ್ರ ಬೀದರ್ನ ನೌಬಾದ್ ಹತ್ರ ಇದ್ದಂಥ ಏನು ಸಮಾಜ ಕಲ್ಯಾಣ ಜಿಲ್ಲಾ ಕಚೇರಿ ಆವರಣದಲ್ಲಿದ್ದಂಥ ಡಾಕ್ಟರ್ BR Ambedkar matric ನಂತರ ವಸತಿ ನಿಲಯದಲ್ಲಿ ನಿಜಕ್ಕೂ ಸಾಕಷ್ಟು ಅಧೋಗತಿ ಇದೆ ಅಂತ ಹೇಳ್ಬೋದು. ಇಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದು, ಈಗಾಗಲೇ ಕಾಲೇಜ್ ಟೈಮ್ ಆಗ್ತಾ ಇದೆ. ಟೋಟಲಿ ಒಂದೇ ಗೀಸರ್ ಇದೆ. ನಾವು ಹೇಗೆ ಗರಂ ನೀರು ಅಂದ್ರೆ ಸಾಲು ಸಾಲಾಗಿ ನೂರಾರು ಜನ ಬರ್ತಾರೆ. ಏನಂದ್ರೆ ಟೋಟಲಿ ಶೌಚಾಲಯ ಭೀ ಏನದ ಎಷ್ಟಿವೆ, ಸುಮಾರು 6 ಶೌಚಾಲಯ, ಅದರಲ್ಲಿ 2 ಬಂದಿವೆ ಅಂತ ಹೇಳ್ಬೋದು. ಹೀಗಾಗಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇವೆ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಹದೇವಪ್ಪ ಅವರು ನೋಡಲೇಬೇಕು. ಈ ಒಂದು ಬಡ ವಿದ್ಯಾರ್ಥಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿ, ಹಿಂದುಳಿದ ವಿದ್ಯಾರ್ಥಿ ನೋವಿಗೆ ಸ್ಪಂದಿಸಬೇಕು. ಸರ್, ಏನೋ ಸಮಸ್ಯೆ ಇದೆ, ಏನು ಸಮಸ್ಯೆ ಅವನಿಲ್ಲ?
ಅವ ಸರ್, ಭಾಳಷ್ಟು ಸಮಸ್ಯೆ ಅವ. ಏನಂದ್ರೆ ಶೌಚಾಲಯನೂ ಕರೆಕ್ಟ್ ಇಲ್ಲ, ಬಿಸಿ ನೀರೂ ಬರಲ್ಲ ಟೈಮ್ ಟೈಮಿಗೆ.
ಹಾಂ ರೀ.
ಹಾಂ,
ಈಗ ಸರ್ ಊಟ ಮೇನ್, ಊಟದ ಇರ್ತದೆ, ಊಟದ ವ್ಯವಸ್ಥೆ ಹೇಗಿದೆ ಸರ್?
ಊಟದ ಅಷ್ಟೊಂದು ಚೆನ್ನಾಗಿದೆ, ಬಟ್ ಏನು ಸ್ವಲ್ಪ ಟೇಸ್ಟ್ ಬರಲ್ಲ ಅಷ್ಟೇ.
ಹಾಂ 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 ಊಟ ಹೆಚ್ಚಿಗೆ ಹೊಟ್ಟೆ ತುಂಬ ಊಟ ಕೊಡಲ್ಲ, ಹೆಚ್ಚಿಗೆ ಕಮ್ಮಿ ಬೈತಾರೆ.
ಹಾಂ, ಊಟ ಕೊಡ್ತಾರೆ, ಊಟನೂ ಕೊಡ್ತಾರೆ, ಬಟ್ ಸ್ವಲ್ಪ ಟೇಸ್ಟ್ ಇಲ್ಲ ಅಷ್ಟೇ.
ಹ್ಞೂ ಹಾಂ ಹಾಂ ಇಲ್ಲ, ಊಟ ಕರೆಕ್ಟ್ ಇಲ್ಲ ಅಂತ ಭಾಳ ವಿದ್ಯಾರ್ಥಿ ಹೇಳ್ತಿದ್ದಾರೆ, ಊಟನೇ ಕರೆಕ್ಟ್ ಮಾಡಲ್ಲ ಅಂತ ಹೇಳಿ.
ಹ್ಞೂ ಇಲ್ಲ ಸರ್, ಊಟ ಟೇಸ್ಟಾಗಿ ಮಾಡಿ ಸ್ವಲ್ಪ ಟೇಸ್ಟ್ ಬರಲ್ಲ ಅಷ್ಟೇ. ಊಟ ಕರೆಕ್ಟಾಗಿ ಕೊಡ್ತಾರೆ 3 ಟೈಮ್ಸ್.
ಕ್ಲೀನ್ನೆಸ್ ಹೇಗಿದೆ? ಕ್ಲೀನ್ನೆಸ್
ಸ್ವಲ್ಪ ಕ್ಲೀನ್ನೆಸ್ ಪ್ರಾಬ್ಲಮ್ ಇದೆ, ವಾಶ್ರೂಮ್ ಅದು ಕರೆಕ್ಟು ಸ್ವಲ್ಪ ಲೇಟ್ ಅದು ಇನ್ನೂ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಬಿಸಿ ನೀರು ಪ್ರಾಬ್ಲಮ್ ಅದ.
ಹಾಂ ಹಾಂ ಏನು ಹೇಳ್ಬೇಕಂತ ಸಚಿವರಿಗೆ, ಒಂದು ಬಡವರಾಗಿ ಸಚಿವರು ಅವರು?
ಅದೇ ಸ್ವಲ್ಪ ಬಂದು ವಿಸಿಟ್ ಮಾಡಿ ಸ್ವಲ್ಪ ನೋಡ್ಬೇಕು ರೀ, ಯಾಕಂದ್ರೆ ಇಲ್ಲಿ ಎಲ್ಲರು.
ಸೊ ಇದು ವಿದ್ಯಾರ್ಥಿಗಳ ಮಾತಂತ ಹೇಳ್ಬೋದು. ಹೈಟೆಕ್ ಕಾರ್ದಲ್ಲಿ ಓಡಾಡಂತ ಸಚಿವರೇ ಇಲ್ಲಿ ಬರ್ರಿ, ವಿಸಿಟ್ ಮಾಡ್ರಿ, ನೋಡ್ರಿ ಅಂತ ಹೇಳ್ತಾ ಇದ್ದಾರೆ. ಇದು ಹೇಳಿ ಕೇಳಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಏನು ಅಧಿಕಾರಿ ಇರ್ತಾರೆ ಮುಖ್ಯ ಕಚೇರಿ, ಅವ್ರ ಆವರಣದಲ್ಲಿದ್ದಂಥ, ಅವ್ರ ಕ್ಯಾಂಪಸ್ದಲ್ಲಿದ್ದಂಥ ಒಂದು ಹಾಸ್ಟೆಲ್ ಪರಿಸ್ಥಿತಿ ಹೀಗಿದ್ದಾರೆ, ಜಿಲ್ಲೆಯ ಇತರೆ ಹಾಸ್ಟೆಲ್ಗಳ ಸ್ಥಿತಿ ಏನು, ಏನದ್ರಿ ಸಮಸ್ಯೆ ಇಲ್ಲಿ?
ಎಲ್ಲ ಸಮಸ್ಯೆ ಇದಾವೆ ರೀ. ವಾಶ್ರೂಮ್ ಕರೆಕ್ಟಾಗಿಲ್ಲ. ಒಂದು ಒಂದು ಇಲ್ಲ, ಆರು ವಾಶ್ರೂಮ್ ಇದ್ದರೆ ಒಂದಕ್ಕೂ ನಳ್ಳಿಲ್ಲ, ಬಿಸಿನೀರು ಬರಲ್ಲ, ವಾಶ್ರೂಮ್ ಒಂದು ಕ್ಲೀನ್ ಇಲ್ಲ ಟೋಟಲ್.
ಈಗ 6 ಸ್ನಾನ ಕೋಣೆಗಳವಲ್ಲ ಸರ್, ಎಷ್ಟು ವಿದ್ಯಾರ್ಥಿಗಳು, ಎಷ್ಟು ಜನರಿಗೆ 6 ಕೋಣೆಗಳವ?
ಇದು 200 ವಿದ್ಯಾರ್ಥಿಗಳಿಗೆ 6 ಕೋಣೆಗಳು. ಅದು ಒಂದಲ್ಲೂ ನೀರು ಬರಲ್ಲ, ಒಂದೇ ಒಂದು ಯೂಸ್ ಆಗುತ್ತೆ, ಅದೇ ಎಲ್ಲರೂ ಯೂಸ್ ಮಾಡಬೇಕು.
ಅಂದ್ರೆ ಈಗ ಈ ಕಾಲೇಜ್ ಟೈಮ್ ಒಂದೇ ಇರುತ್ತೆ ಎಲ್ಲರಿಗೆ, ಕಾಲೇಜ್ ಸ್ಕೂಲ್ ಟೈಮ್ ಹೆಂಗೆ ಎಲ್ಲರೂ ಮೈ ತೊಳ್ಕೊತ್ರಿ ಒಂದೇ ಸರಿ?
ಕಾಲೇಜ್ ಟೈಮ್ ಒಂದೇ 8:30 ಕಾಲೇಜ್ ಟೈಮ್. ಎಲ್ಲ ಒಬ್ಬರು ತೊಳ್ಕೊತಾರೆ, ಒಬ್ರು ಹಾಗೆ ಹೋಗ್ತಾರೆ, ಒಬ್ರು ಇರ್ತಾರೆ. ಬಿಸಿ ನೀರು ಬರಲ್ಲ ಕರೆಕ್ಟಾಗಿ, ಹಾಗೆ ಇರುತ್ತೆ, ಹಾಗೆ ಹೋಗುತ್ತೆ.
ಕ್ಲೀನ್ನೆಸ್ ಹೆಂಗಿದೆ ಹಾಸ್ಟೆಲ್ದಲ್ಲಿ?
ಕ್ಲೀನ್ನೆಸ್ ಡೈಲಿ ಮಾಡ್ತಾರೆ, ಡೈಲಿ ಹಾಗೆ ಇರುತ್ತೆ. ಯಾರು ಬಂದು ನೋಡಲ್ಲ, ಯಾರು ಬಂದು ಕೇಳಲ್ಲ. ತಾಲೂಕು ಆಫೀಸರು ಬರಲ್ಲ, ಡಿಸ್ಟಿಕ್ ಆಫೀಸರು ಬರಲ್ಲ, ಯಾರೂ ಬರಲ್ಲ. ಊಟ ಒಂದು ಕರೆಕ್ಟಾಗಿರಲ್ಲ, ಒಂದು ದಿವಸ ಕರೆಕ್ಟಾಗಿರಲ್ಲ.
ಊಟ ಕರೆಕ್ಟ್ ಕೊಡ್ರಿ ಅಂದ್ರೆ ಏನಂತಾರೆ?
ಕರೆಕ್ಟ್ ಕೊಟ್ರೆ ಒಂದು ಕರೆಕ್ಟ್ ಊಟ ಇರುತ್ತೆ, ಬಟ್ ಅದು ಚೆನ್ನಾಗಿರಲ್ಲ. ಚೆನ್ನಾಗಿರಲ್ಲ ಊಟ ಏನು ಯಾರು ತಿಂತಾರೆ ಹೇಳಿ ನೀವು? ಚೆನ್ನಾಗಿರಲ್ಲ ಊಟನೇ ಇರಲ್ಲ. ಊಟ ಮಾಡ್ತಾರೆ, ಬಟ್ ಕರೆಕ್ಟಾಗಿ ಮಾಡಲ್ಲ. ಒಂದು ವಾಶ್ರೂಮ್ ಕರೆಕ್ಟಾಗಿರಲ್ಲ, ಬಾತ್ರೂಮ್ ಕರೆಕ್ಟಾಗಿಲ್ಲ, ಸ್ವಚ್ಛತೆ ಕ್ಲೀನ್ನೆಸ್ ಇಲ್ಲ. ವಾರ್ಡನ್ ಕೇಳಿದ್ರೆ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಏನು ಕೇಳಿದ್ರೆ ಮಾಡ್ತೀವಿ ಮಾಡ್ತೀವಿ ಅಷ್ಟೇ.
ಈಗ ಟೋಟಲಿ ನೀವು ಎಲ್ಲಿನವರು, ಯಾವ
ನಾವು ಅವರ ತಾಲೂಕ.
ಇಲ್ಲೆಲ್ಲ ಎಲ್ಲ ಬಡವರೇ ಇದ್ದಾರೆ, ಶ್ರೀಮಂತರು ಇದ್ದಾರಲ್ಲ ಹಾಸ್ಟೆಲ್.
ಎಲ್ಲ ಬಡವರೇ. ಶ್ರೀಮಂತರಿದ್ರೆ ಹಾಸ್ಟೆಲ್, ಗೌರ್ಮೆಂಟ್ ಹಾಸ್ಟೆಲ್ನಾಗ ಯಾಕೆ ಇರ್ತಾರೆ ಸರ್? ಎಲ್ಲ ಬಡವರು ಮಕ್ಕಳು ಏನು ಸ್ಪೆಷಾಲಿಟಿ ಸಿಗ್ತದೆ ಅಂತ ನನ್ನ ಕಡೆದೇ ಬರ್ತಾರೆ. ಇಲ್ಲಿ ಏನು ಸ್ಪೆಷಾಲಿಟೀಸ್ ಇರಲ್ಲ, ಯಾರು ಬಂದು ಕೇಳೋರಿಲ್ಲ, ಯಾರು ಬಂದು ಹೇಳೋರಿಲ್ಲ.
ಏನು ಸರ್ಕಾರಕ್ಕೆ ಏನೋ ಒತ್ತಾಯ ಮಾಡ್ತಾರೆ ರಿಪಬ್ಲಿಕ್ ಮೂಲಕ?
ಎಲ್ಲ ಬಂದು ಇಲ್ಲಿದ್ದಾರೆ, ಈಶ್ವರ್ ಸಾಬರು ಇದ್ದಾರೆ, ನಮ್ಮದು ಸಾಗರ್ ಖಂಡ್ರೆ ಇದ್ದಾರೆ. ಯಾರು ಒಬ್ಬರು ಬಂದು ನೋಡೋದಿಲ್ಲ. ಎಲ್ಲ ಬಂದು ನೋಡಿದ್ಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ.
ನಿಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಇಲ್ಲೇ ಇರ್ತಾರಲ್ಲ, ಬಾಜು ಬರ್ತಾರಲ್ಲ.
ಡಿಸ್ಟ್ರಿಕ್ಟ್ ಆಫೀಸರ್ ಇರಲು ಯಾರೂ ಬರಲ್ಲ, ಒಂದು ದಿವಸ ಬಂದು ಯಾರೂ ಬಂದು ಕೇಳಲ್ಲ, ಯಾರಿಗೂ ಕೇಳಲ್ಲ.
ಸೊ ಇದು ಬಡ ವಿದ್ಯಾರ್ಥಿಯ ನೋವಿನ ಮಾತಂತ ಹೇಳ್ಬೋದು. ಈಗಲಾದರೂ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ ಇತ್ ನೋಡ್ರಿ, ಯಾಕಂದ್ರೆ ಏನು ಸಮಸ್ಯೆಗಳವ, ಬಡವ್ರ ಮಕ್ಕಳಿಗೆ ಸಾಕಷ್ಟು ನೀರು ಹರಿಸಿನಪ್ಲೆ ಕೋಟಿ ಕೋಟಿ ಹಣ ಸಮಾಜ ಕಲ್ಯಾಣದಲ್ಲಿ ಹರಿಸ್ತಾ ಇದ್ರಿ, ಆದ್ರೆ ಕರೆಕ್ಟಾಗಿ ಶೌಚಾಲಯ ರೂಮ್ ಇಲ್ಲ, ಕರೆಕ್ಟಾಗಿ ರೂಮ್ ಇಲ್ಲ, ಕರೆಕ್ಟಾಗಿ ಊಟ ಇಲ್ಲ.
ಕರೆಕ್ಟಾಗಿ ಸ್ವಚ್ಛತೆ ಇಲ್ಲ. ಎಲ್ಲ ಹತ್ತು ಹಲವು ಸಮಸ್ಯೆಗಳ ಮಧ್ಯೆ ಬಡವ್ರ ಮಕ್ಕಳು ಹಾಸ್ಟೆಲ್ದಲ್ಲಿ ಏನದಂದ್ರೆ ಇರೋಂಥ ಪರಿಸ್ಥಿತಿ ಗೊತ್ತು ನಿರ್ಮಾಣ ಆಗ್ಯದ. ಇದು ಹೇಳಿ ಕೇಳಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯ ಏನು ಈಗಾಗಲೇ ಜಿಲ್ಲಾ ಅಧಿಕಾರಿ ಇರ್ತಾರ, ಅವ್ರದ್ದೊಂದು ಅವ್ರ ಆವರಣದಲ್ಲಿದೆ ಅಂತ ಹೇಳ್ಬೋದು. ನೋಡ್ಬೋದು, ಇಲ್ಲಿ ವಿದ್ಯಾರ್ಥಿಗಳು ಕರೀತಾ ಇದ್ದಾರೆ, ಏನು ಸಮಸ್ಯೆ ಇದೆ ನೇರವಾಗಿ ನಾವು ರಿಯಾಲಿಟಿ ಚೆಕ್ ಮೂಲಕ ತೋರಿಸೋಣ. ಇದು ಒಂದು ಸ್ನಾನದ ಕೋಣೆ ಇದೆ, ನೋಡ್ಬೋದು. ಮೊದಲೇ ಮಳೆಗಾಲ ಬರ್ತಾ ಇದೆ, ನೋಡ್ಬೋದು ನೀರು ಕೂಡ ಬರ್ತಾ ಇಲ್ಲ ಅಂತೇಳಿ ಆತ ತೋರಿಸ್ತಾ ಇದ್ದಾರೆ. ಈ ರೀತಿ ಏನದಂದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಏನು ವಸತಿ ನಿಲಯ ಇದೆ, ಎಲ್ಲೋ ಒಂದು ಕಡೆ ವಸತಿ ನಿಲಯ ಸ್ಥಿತಿ ಅಧೋಗತಿ ಆಗ್ಯದ ಅಂತ ಹೇಳ್ಬೋದು. ಈಗಲಾದರೂ ಸಂಬಂಧಪಟ್ಟವರು ಚಿತ್ತ ಹರಿಸ್ತಾರ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, ಬೀದರ್.